ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ GEETHA GYANA PARVA ಸಂಚಿಕೆ 19. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದೆ ಈ ಜ್ಞಾನಕರ್ಮ ಸಂನ್ಯಾಸ ಯೋಗದ ವಿಚಾರವಾಗಿ ಮಾತಾಡ್ತಾ ಇರಬೇಕಾದ್ರೆ ಭಗವಂತ ಹೇಳ್ತಾನೆ, ಬಹುನಿಮೆ ವ್ಯತೀತಾನಿ ಜನ್ಮಾನಿ ತವ ಚಾರ್ಜುನ ಅಂತ ಶುರು ಮಾಡ್ತಾನೆ. ನನಗೂ ನಿನಗೂ ಇಬ್ಬರಿಗೂ ಕೂಡ ಬಹಳ ಜನ್ಮಗಳೇ ಆಗೋಗಿ ನೀನು ಸೂರ್ಯನಿಗೆ ಇದನ್ನು ಮೊದಲು ಬೋಧನೆ ಮಾಡಿದೆ ಅಂತ ಹೇಳಿದೆಯಲ್ಲ, ಅದು ಹೇಗೆ ಸಾಧ್ಯ ಅಂತ ಅರ್ಜುನ ಪ್ರಶ್ನೆ ಕೇಳ್ತಾನೆ. ಅರ್ಜುನ ಪ್ರಶ್ನೆ ಕೇಳಿದ್ದಕ್ಕೆ ಕೃಷ್ಣ ಹೇಳ್ತಾನೆ, ಅಪ್ಪ ಬಹಳ ಜನ್ಮಗಳು ನಿನಗೆ ನನಗೆ ಎಲ್ಲರಿಗೂ ಆಗಿದೆ. ನಿನ್ನ ಜನ್ಮವನ್ನು ಹುಟ್ಟು ಸಾವು ಅಂತ ಹೇಳ್ತಾರೆ, ಆದರೆ ನನಗೆ ಹುಟ್ಟು ಸಾವು ಅಂತ ಇಲ್ಲ, ನನ್ನ ಜನ್ಮವನ್ನು ನಾನೇ ಸೃಷ್ಟಿ ಮಾಡಿಕೊಳ್ತೇನೆ. ಇದನ್ನು ಅವತಾರ ಅಂತಾರೆ. ನಾನು ಅಜ, ಅಜ ಅಂದರೆ ಹುಟ್ಟಿಲ್ಲದೆ ಇರತಕ್ಕಂತಹವನು, ಅಜೋಪಿಸನ್ ಅವ್ಯಯಾತ್ಮ, ನಾನು ಅಂತಹ ಹುಟ್ಟಿಲ್ಲದೆ ಇರತಕ್ಕಂತಹವನಾದರೂ ಕೂಡ ನಾನು ಆಗಾಗ ಭೂಲೋಕದಲ್ಲಿ ನನ್ನನ್ನು ನಾನೇ ಸೃಷ್ಟಿಸಿಕೊಳ್ಳುತ್ತೇನೆ ಅಂತ ಹೇಳ್ತಾನೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ನನ್ನನ್ನು ನಾನೇ ಸೃಷ್ಟಿಸಿಕೊಳ್ಳುತ್ತೇನೆ. ಯಾವಾಗ? ಯದಾ ಹಿ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ. ಈ ಧರ್ಮ ಯಾವಾಗ ಕೆಳಗೆ ಬಿದ್ದು ಹೋಗ್ತದೆ ಮತ್ತು ಅಧರ್ಮ ಮೇಲೆ ಎದ್ದೇಳ್ತದೆ, ಯಾವಾಗ ಧರ್ಮಕ್ಕೆ ಚ್ಯುತಿ ಬರ್ತದೆ, ಅಂತಹ ಸಮಯದಲ್ಲಿ ನಾನು ನನ್ನನ್ನು ಸೃಷ್ಟಿ ಮಾಡಿಕೊಳ್ತೇನೆ. ಏನಕ್ಕೋಸ್ಕರ ಅಂದರೆ ಅಧರ್ಮ ಬಂದಾಗ ಸಾಧು ಸತ್ಪುರುಷರಿಗೆ ತೊಂದರೆ ಆಗ್ತದೆ. ಆದ್ದರಿಂದ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಆಗಾಗ ನಾನು ಯುಗ ಯುಗಗಳಲ್ಲಿ ಕಾಣಿಸಿಕೊಳ್ತೇನೆ, ಸಾಧುಗಳನ್ನು ಸತ್ಪುರುಷರನ್ನು ಉದ್ಧಾರ ಮಾಡೋದಕ್ಕೆ, ದುಷ್ಟರನ್ನು ಶಿಕ್ಷಣ ಮಾಡೋದಕ್ಕೆ ಅಂತ ಹೇಳಿ ಹೇಳ್ತಾನೆ, ನನ್ನ ದಿವ್ಯವಾದಂತಹ ಈ ಜನ್ಮದ ವಿಚಾರವನ್ನು ಯಾರು ತಿಳಿದುಕೊಂಡಿರ್ತಾರೋ, ನನ್ನ ದಿವ್ಯ ಅವತಾರವನ್ನು ತತ್ವತಃ, ತತ್ವತಃ ಅಂದರೆ ಅವನು ಅಜನು, ಅವ್ಯಯನು, ಅವಿನಾಶಿಯು, ಎಲ್ಲ ಪ್ರಾಣಿಗಳಲ್ಲೂ ಇರತಕ್ಕಂಥ ಭಗವಂತ ಅನ್ನತಕ್ಕಂತಹ ಜ್ಞಾನವನ್ನು ಯಾರು ತಿಳಿದುಕೊಂಡು ನನ್ನನ್ನು ಉಪಾಸನೆ ಮಾಡ್ತಾರೋ ಅವರು ಕೂಡ ನನ್ನನ್ನೇ ಬಂದು ಸೇರ್ತಾರೆ, ಈ ಜನ್ಮ ಮೃತ್ಯುವಿನಿಂದ ಮುಕ್ತರಾಗ್ತಾರೆ ಅಂತ ಹೇಳ್ತಾನೆ. ಇನ್ನು ಮುಂದಕ್ಕೆ ಭಗವಂತ ಹೇಳ್ತಾನೆ, ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂ ತಥೈವ ಭಜಾಮ್ಯಹಂ ಮಮ ವರ್ತಮಾನುವರ್ತಂತೆ ಮನುಷ್ಯಾಃ ಪಾರ್ಥ ಸರ್ವಶಃ ಅಂತ ಹೇಳಿ ಹೇಳ್ತಾನೆ. ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂ ತಥೈವ ಭಜಾಮ್ಯಹಂ ಅಂತ ಹೇಳ್ತಾನೆ ಭಗವಂತ. ಯಾರು ನನ್ನನ್ನು ಯಾವ ರೀತಿಯಲ್ಲಿ ಪ್ರಾರ್ಥಿಸುತ್ತಾರೋ, ಯಾರು ನನ್ನನ್ನು ಯಾವ ರೀತಿ ಭಜಿಸುತ್ತಾರೋ, ನಾನು ಅವರಿಗೆ ಅದೇ ರೀತಿಯಲ್ಲಿ ವ್ಯಕ್ತವಾಗ್ತೇನೆ, ಅದೇ ರೀತಿಯಲ್ಲಿ ಕಾಣಿಸಿಕೊಳ್ತೇನೆ ಅಂತ ಹೇಳ್ತಾರೆ ಭಗವಂತ. ಇದನ್ನು ನಾವು ಯಾವುದರಲ್ಲಿ ಯಾವ ಅರ್ಥದಲ್ಲಿ ತೆಗೆದುಕೊಳ್ಬೇಕು ಅಂದರೆ, ಅವರವರ ಭಾವಕ್ಕನುಸಾರವಾಗಿ ಮತ್ತು ಅವರ ಮಾನ್ಯತೆಗನುಸಾರವಾಗಿ. ಅವನನ್ನು ವಿಷ್ಣು ಅಂತ ಯಾರಾದರೂ ತಿಳ್ಕೊಂಡ್ರೆ ಅವನಿಗೆ ವಿಷ್ಣುವಿನ ರೀತಿಯಲ್ಲಿ ಕಾಣಿಸ್ಕೊಳ್ತಾನೆ, ರಾಮ ಅಂತ ಭಾವನೆಯಲ್ಲಿ ಮಾಡಿದರೆ ರಾಮ ಅಂತ ಕಾಣಿಸಿಕೊಳ್ತಾನೆ ಭಗವಂತ. ಅವನು ಶಿವ ಅಂತ ಹೇಳಿ ಆರಾಧನೆ ಮಾಡಿದರೆ ಅವನಿಗೆ ಶಿವನ ರೀತಿಯಲ್ಲಿ ಕಾಣಿಸಿಕೊಳ್ತಾನೆ, ಅವನಿಗೆ ಪ್ರತಿಪಾದ್ಯನಾಗ್ತಾನೆ. ಅವನು ದೇವಿಯ ರೂಪದಲ್ಲಿ ಆರಾಧನೆ ಮಾಡಿದರೆ ಅವನಿಗೆ ದೇವಿಯ ರೀತಿಯಲ್ಲಿ ಕಾಣಿಸಿಕೊಳ್ತಾನೆ. ಮತ್ತು ಮತ್ಸ್ಯ ವರಾಹ ಯಾವ ರೂಪದಲ್ಲಿ ಅವನನ್ನು ಭಜಿಸಿದರೂ ಕೂಡ ಅವರು ಅದೇ ರೂಪದಲ್ಲಿ ಅವರಿಗೆ ಬೇಕಾದಂತಹ ಎಲ್ಲ ರೀತಿಯಲ್ಲಿಯೂ ಕೂಡ ಅವರಿಗೆ ಅನುಕೂಲವನ್ನು ಮಾಡ್ತಾನೆ ಭಗವಂತ ಅಂತ ಹೇಳಿ. ಇದಲ್ಲದೆ ಅವನನ್ನು ಇನ್ನು ಇದು ಅವನನ್ನು ಕಾಣುವ ರೀತಿ, ಅವನನ್ನು ರಾಮನಾಗಿಯೋ ಕೃಷ್ಣನಾಗಿಯೋ ಶಿವನಾಗಿಯೋ ದೇವಿಯಾಗಿಯೋ ಕಾಣುವುದು. ಇನ್ನು ಯಾವ ಭಾವನೆಯಲ್ಲಿ ಈ ಯಶೋದೆಯ ಕಂದ ಕೃಷ್ಣ ಅಂತ ಹೇಳಿ ಅವನನ್ನು ಭಜನೆ ಮಾಡಿದರೆ ನಾನು ಕೂಡ ಅವನನ್ನು ಅದೇ ರೀತಿಯಲ್ಲಿ, ತಾಯಿ ಯಾವ ರೀತಿಯಲ್ಲಿ ಮಗನನ್ನು ಪ್ರೀತಿಸ್ತಾಳೋ ಅದೇ ರೀತಿಯಲ್ಲಿ ನಾನೂ ಕೂಡ ಅವರನ್ನು ಪ್ರೀತಿಸ್ತೇನೆ. ಮತ್ತು ಅವನನ್ನು ಸಖ ಸ್ನೇಹಿತ ಅಂತ ಹೇಳಿ ಯಾರಾದರೂ ಭಾವನೆಯಿಂದ ಮಾಡಿದರೆ ಅವರನ್ನು ಕೂಡ ನಾನೂ ಕೂಡ ಅವರನ್ನು ಸ್ನೇಹಿತನಂತೆಯೇ ಕಾಣ್ತೇನೆ. ಯಾರಾದರೂ ನನ್ನನ್ನು ಬಿಟ್ಟು ಒಂದು ನಿಮಿಷ ಇರಲಾರೆ ಅನ್ನತಕ್ಕಂತಹ ವ್ಯಾಕುಲತೆಯನ್ನು ತೋರಿಸಿದರೆ ನಾನೂ ಕೂಡ ಅವರನ್ನು ಬಿಟ್ಟು ಇರಲಾರೆ ಅನ್ನತಕ್ಕಂತಹ ವ್ಯಾಕುಲತೆಯನ್ನು, ನನ್ನ ವಿಯೋಗವನ್ನು ತಡೆದೇ ಕೊಳ್ಳೋದಕ್ಕಾಗೋದಿಲ್ಲ ಅನ್ನೋ ರೀತಿಯ ಅವರು ಪೂಜಿಸಿದರೆ ನನ್ನನ್ನು ನಾನು ಅದೇ ರೀತಿಯಲ್ಲಿ ಪೂಜಿಸ್ತೇನೆ ಅಂತ ಹೇಳಿ ಕೃಷ್ಣ ಪರಮಾತ್ಮ ಹೇಳ್ತಾನೆ. ಮತ್ತು ಅವರು ನನ್ನಿಂದ ಅಪೇಕ್ಷೆಗಳು, ಅವರು ಯಾವ ಯಾವ ಅಪೇಕ್ಷೆಗಳನ್ನು ಪಡ್ತಾರೋ ಆ ಅಪೇಕ್ಷೆಗಳನ್ನು ನಾನು ಪೂರೈಸ್ತೇನೆ ಅದೇ ರೀತಿಯಲ್ಲಿ ಅಂತ. ಉದಾಹರಣೆಗೆ ಈಗ ನೀವು ವಿರಾಟ ಪರ್ವದ ಅಂತ್ಯದಲ್ಲಿ ಯುದ್ಧ ಒಂದು ತೀರ್ಮಾನವಾಗತ್ತೆ. ಆ ಯುದ್ಧ ತೀರ್ಮಾನವಾದ ಸಮಯದಲ್ಲಿ ಕೃಷ್ಣನನ್ನು ತಾನು ಕೃಷ್ಣನೊಳಗು ಮಾಡುವ ಮುದದಿ ಬಂದನು. ಸುಯೋಧನ ತಾನು ಕೃಷ್ಣನನ್ನು ಹೇಗಾದರೂ ಮಾಡಿ ಒಳಗೆ ಹಾಕ್ಕೊಳ್ಬೇಕು ಅಂತ ಹೇಳಿ ಕೃಷ್ಣನನ್ನು ಕಂಡುಹಿಡಿಯೋದಕ್ಕೆ, ಕೃಷ್ಣನನ್ನು ಸೇರ್ಕೊಳ್ಳೋದಕ್ಕೆ ಒಳಗೆ ಹೊರಟು ಹೋಗ್ತಾನೆ. ಅವನು ಕೃಷ್ಣನನ್ನು ಹುಡ್ಕೊಂಡು ದ್ವಾರಕೆಗೆ ಹೋಗ್ತಾನೆ. ಅದೇ ಸಮಯದಲ್ಲಿ ಅರ್ಜುನನನ್ನು ಕೂಡ ಯುಧಿಷ್ಠಿರ ಕಳಿಸಿಕೊಡ್ತಾನೆ, ಕೃಷ್ಣನನ್ನು ಮಾತನಾಡಿಸ್ಕೊಂಡು ಬಾ ಅಂತ. ಈ ವಿಚಾರ ಅವನಿಗೆ ತಿಳಿದಾಗ ದುರ್ಯೋಧನ ಮೊದಲೇ ಹೋಗಿರ್ತಾನೆ. ಕೃಷ್ಣ ತಾನು ಮಲಗಿಕೊಂಡಿರೋನಂತೆ ನಾಟಕ ಮಾಡ್ತಾ ಇರ್ತಾನೆ, ಮಲಗಿರ್ತಾನೆ. ಮಲಗಿರೋ ಸನ್ನಿವೇಶದಲ್ಲಿ ದುರ್ಯೋಧನ ಹೋಗಿ ಅವನ ತಲೆಯ ಕಡೆಯಲ್ಲಿ ಒಂದು ಪೀಠವನ್ನು ಅಲಂಕರಿಸಿ ತಲೆಯ ಕಡೆ ಕೂತ್ಕೊಳ್ತಾನೆ. ಅರ್ಜುನ ಬರ್ತಾನೆ. ಮೊದಲೇ ದುರ್ಯೋಧನ ಅಲ್ಲೇ ಬಂದಿದ್ದಾನೆ, ಆಸೀನನಾಗಿದ್ದಾನೆ. ಇವನು ಪರಮಭಕ್ತ ಕೃಷ್ಣನಿಗೆ. ತಲೆಯ ಕಡೆ ಕೂರೋದಿರಲಿ, ಅವನ ಸೀದಾ ಕಾಲಿನ ಭಾಗದಲ್ಲಿ ಇವನು ಅರ್ಜುನ ಬಂದು ಕುಳಿತುಕೊಳ್ತಾನೆ. ಕೃಷ್ಣ ನಿದ್ರೆಯಿಂದ ಎಚ್ಚೆತ್ತಂತೆ ಎದ್ದು ಅರ್ಜುನನನ್ನು ಮಾತನಾಡಿಸ್ತಾನೆ. ಆಗ ತಲೆಯ ಕಡೆಯಲ್ಲಿ ತಿರುಗಿ ನೋಡಿದರೆ ತಲೆಯ ದಿಸೆಯಲ್ಲಿ ಕುರುಕುಲೇಶನ ನಿರವ ಕಂಡನು, ಇದೇನಿದೇನೆಂದ ಸುರರಿಪು ನುಡಿದ ಅಂತ ಹೇಳಿದ್ವಿ ನಾವು ಹಿಂದೆ. ಇದೇನಿದು ಆಶ್ಚರ್ಯ, ಇಬ್ಬರು ಬಂದ್ಬಿಟ್ಟಿದ್ದೀರಾ ಅಂತ ಹೇಳಿ ಕೇಳ್ತಾನೆ. ಆಗ ನಾವಿಬ್ಬರು ದಾಯಾದಿಗಳು ಯುದ್ಧಕ್ಕೆ ಹೊರಟಿದ್ದೀವಪ್ಪ, ನಮಗೆ ನಿನ್ನ ಸಹಾಯ ಬೇಕು ಅಂತ ಹೇಳಿ ಇಬ್ಬರು ಕೇಳ್ತಾರೆ. ಅವನು ಅರ್ಜುನನನ್ನು ನಿನ್ನದೇ ಅಧಿಕಾರ ಫಸ್ಟು ಕೇಳು ಅನ್ನುವ ರೀತಿಯಲ್ಲಿ ಆಲೋಚನೆ ಮಾಡಿದಾಗ ನಾನು ಅವನಿಗಿಂತ ಮೊದಲು ಬಂದೆ ಅಂತಾನೆ. ನೀನು ಮೊದಲೇ ಬಂದರೂ ಕೂಡ ಯಾರು ಮೊದಲು ನಾನು ನೋಡಿದೆ, ಮಲಗಿದ್ದವನು ಕಾಲು ಕಡೆಯಲ್ಲಿ ಇರತಕ್ಕಂತಹ ಅರ್ಜುನನನ್ನು ಮೊದಲು ನೋಡಿದೆ. ಹಾಗಾಗಿ ಅದಲ್ಲದೆ ಚಿಕ್ಕವನು ಅವನು, ನೀನು ಅವನಿಗಿಂತ ದೊಡ್ಡವನಾದ್ದರಿಂದ ಚಿಕ್ಕವನ ಆಸೆಯನ್ನು ತೀರಿಸ್ತೀನಿ. ನನ್ನ ಹತ್ರ ಎರಡು ಇದೆಪ್ಪ, ಒಂದು ನಾನು, ಇನ್ನೊಂದು ನನ್ನ ಸೈನ್ಯ. ಒಂದು ಅಕ್ಷೋಹಿಣಿ ಸೈನ್ಯ ಇದೆ. ಆ ಸೈನ್ಯವನ್ನು ನಾನು ಯಾರ ಕಡೆಗೆ ಬರ್ತೀನೋ ನಿರಾಯುಧನಾಗಿ ಬರ್ತೇನೆ, ಯಾವುದೇ ಆಯುಧಗಳಿಲ್ಲದೆ ಬರ್ತೇನೆ. ಆದರೆ ನನ್ನ ಸೈನ್ಯ ಮಾತ್ರ ಎಲ್ಲ ಯುದ್ಧಕ್ಕೂ, ಅವರಂತೂ ಯುದ್ಧ ವಿಶಾರದರು, ಅವರೆಲ್ಲರೂ ಕೂಡ ನಿಮಗೆ ಇನ್ನೊಂದು ಕಡೆಯಲ್ಲಿ ಇರ್ತಾರೆ. ಇದರಲ್ಲಿ ಒಂದನ್ನು ಆರಿಸಿಕೋ ನೀನು ಅಂತ ಹೇಳಿದಾಗ ಅರ್ಜುನ ಹೇಳ್ತಾನೆ, ನನಗೆ ನಾವು ಅಡವಿಯಲ್ಲಿರತಕ್ಕಂತಹವರು, ಆ ಅಕ್ಷೋಹಿಣಿ ಸೈನ್ಯವನ್ನು ಸಾಕತಕ್ಕಂಥ ಶಕ್ತಿ ನನ್ನಲ್ಲಿ ಇಲ್ಲ ಕೃಷ್ಣ, ನೀನೇ ಸಾಕು ನನಗೆ ಅಂದ. ಪರಮಭಕ್ತ.
ದುರ್ಯೋಧನ ಖುಷಿಯಾಗಿ ಸಂತೋಷವಾಗಿ ಒಂದಕ್ಷೋಹಿಣಿ ಸೈನ್ಯವೇ ಸಾಕು ನನಗೆ ಅಂತಂದ. ನೋಡಿ, ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂ ತಥೈವ ಭಜಾಮ್ಯಹಂ. ಇವನಿಗೆ ಬೇಕಾದದ್ದು ಅದೇ. ಕೃಷ್ಣ ಒಬ್ಬನೇ ಬಂದು ನಿರಾಯುಧನಾಗಿ ಯುದ್ಧನಾಡದೇ ಇರೋನು ಇರೋದಕ್ಕಿಂತ ಒಂದು ಅಕ್ಷೋಹಿಣಿ ಸೈನ್ಯ ಸಿಗುತ್ತಲ್ಲ, ಈ ಅರ್ಜುನ ಪೆದ್ದ ಅಂತ ಹೇಳಿಕೊಂಡು ಅವನು ನನಗೆ ಅದೇ ಬೇಕು ಅಂದ. ಅವನಿಗೆ ಅದನ್ನೇ ಕೊಟ್ಟ, ಇವನಿಗೆ ಇದನ್ನೇ ಕೊಟ್ಟ. ಕಡೆಗೆ ಎಲ್ಲರೂ ಕೂಡ ನಾಶವಾಗಿಯೇ ಹೋದರು. ಹಾಗಾಗಿ ಯೇ ಯಥಾ ಮಾಂ ಪ್ರಪದ್ಯಂತೆ ತಾಂ ತಥೈವ ಭಜಾಮ್ಯಹಂ ಅಂತ ಹೇಳಿ ಪರಮಾತ್ಮ ಹೇಳ್ತಾನೆ. ಇನ್ನು ಮುಂದಕ್ಕೆ ಚಾತುರ್ವರ್ಣ್ಯಂ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಃ ತಸ್ಯ ಕರ್ತಾರಮಪಿ ಮಾಂ ವಿದ್ವತ್ ಕರ್ತಾರಮವ್ಯಯಂ ಅಂತ ಹೇಳಿ ಹೇಳ್ತಾನೆ ಭಗವಂತ. ಅಂದರೆ ಈ ನಾಲ್ಕು ವರ್ಣಗಳನ್ನು, ಕ್ಷತ್ರಿಯ, ಬ್ರಾಹ್ಮಣ, ಶೂದ್ರ, ವೈಶ್ಯ ಅನ್ನತಕ್ಕಂತಹ ಈ ನಾಲ್ಕು ವರ್ಣಗಳನ್ನು ಅವರವರ ಗುಣ ಕರ್ಮಗಳ ಅನುಸಾರವಾಗಿ ನಾನು ನಾಲ್ಕು ವರ್ಣಗಳನ್ನು ನಾನೇ ಸೃಷ್ಟಿ ಮಾಡಿದ್ದೇನೆ. ಮಾಡಿದರೂ ಕೂಡ ನಾನು ಯಾವ ಕರ್ಮವನ್ನು ಮಾಡುವುದಿಲ್ಲ, ಈ ಕರ್ಮದ ಫಲ ನನಗೆ ಅಂಟೋದಿಲ್ಲ ಅಂತ ಹೇಳಿ ಪರಮಾತ್ಮ ಹೇಳ್ತಾನೆ. ಈ ನಾಲ್ಕು ವರ್ಣಗಳನ್ನು ನಾನು ಮಾಡಿದೆ, ಅವನು ವರ್ಣ ಮಾತ್ರ ಮಾಡಿದ. ಈ ನಮ್ಮ ರಾಜಕೀಯ ಮತ್ತು ಜನಗಳು ಜಾತಿಗಳನ್ನು ಮಾಡಿಕೊಂಡ್ರು. ಭಗವಂತ ಮಾಡಿದ ಜಾತಿ ಎರಡೇ. ಒಂದು ಭಗವಂತನನ್ನು ಪರಮಾತ್ಮನನ್ನು ನಂಬತಕ್ಕಂತಹ ಅವರ ಜಾತಿ ಒಂದು, ನಂಬದೇ ಇರತಕ್ಕಂತಹ ಅವರ ಜಾತಿ ಒಂದು. ಇಲ್ಲಿ ಹಾಗಲ್ಲ, ಇವರು ಇವರಿಗೆ ಅನುಕೂಲವಾದಂತಹ ಜಾತಿಗಳನ್ನು ಮಾಡಿಕೊಂಡ್ರು. ಈ ಅವರವರ ಗುಣ ಕರ್ಮಗಳಿಗೆ ಅನುಸಾರವಾಗಿ, ಇವಾಗ ನಾವು ಹಿಂದೆ ಹೇಳಿದ್ವಿ, ನೀವು ಸ್ವಲ್ಪ ಕರ್ಮವನ್ನು ಮಾಡಿದರೂ ಕೂಡ ಅದು ನಾಶವಾಗೋದಿಲ್ಲ, ಮುಂದೆ ಅದು ಮುಂದಿನ ಪೀಳಿಗೆಗೆ ಅದು ಬರ್ತದೆ, ಅದು ಅನುಕೂಲವಾಗ್ತದೆ ಅಂತ ಹೇಳಿ. ಅದೇ ರೀತಿಯಲ್ಲಿ ಅವರವರ ಗುಣಕರ್ಮಗಳಿಗೆ ಅನುಸಾರವಾಗಿ ಈಗ ಈ ನಾಲ್ಕು ವರ್ಣಗಳನ್ನು ನಾನು ಮಾಡಿದ್ದೇನೆ. ಇದರಲ್ಲಿ ಯಾವ ವರ್ಣವೂ ಹೆಚ್ಚೂ ಇಲ್ಲ, ಯಾವ ವರ್ಣ ಕಡಿಮೆಯೂ ಇಲ್ಲ. ಈಗ ಅದನ್ನು ನಾವು ಚೆನ್ನಾಗಿ ಅರ್ಥ ಮಾಡಿಕೊಳ್ಬೇಕು ಈ ವರ್ಣಸಂಕರವನ್ನು. ಯಾವ ಪರಮಾತ್ಮ ಭಗವಂತನನ್ನು ನಾವು ಆರಾಧನೆ ಮಾಡಬೇಕು ಅಂತ ಹೇಳಿ ಪೂಜಾರಿ ಬ್ರಾಹ್ಮಣ ಒಬ್ಬ ಹೋಗಿ ದೇವಸ್ಥಾನದಲ್ಲಿ ನಿಷ್ಕಲ್ಮಶವಾದ ಮನಸ್ಸಿನಿಂದ ಭಗವಂತನನ್ನು ಆರಾಧನೆ ಮಾಡ್ತಾನೋ, ಅವನ ಕೆಲಸವು ಎಷ್ಟು ಶ್ರೇಷ್ಠವೋ ಅಷ್ಟೇ ಶ್ರೇಷ್ಠ ಆ ದೇವಸ್ಥಾನದ ಬೀದಿಯನ್ನು ಗುಡಿಸ್ತಾನಲ್ಲ, ಬರ್ತಕ್ಕಂತಹ ಭಕ್ತರುಗಳಿಗೆ ಕಾಲಿಗೆ ಚುಚ್ಚಬಾರದು ಕಲ್ಲು ಮುಳ್ಳು, ಅವರ ಪ್ರಾರ್ಥನೆ ಅವರಿಗೆ ಬರ್ತಕ್ಕಂತಹ ದೇವಸ್ಥಾನಕ್ಕೆ ಹೋಗುವುದು ಸುಗಮವಾಗಬೇಕು ಅಂತ ಹೇಳಿ ಭಗವದ್ ಭಕ್ತನಲ್ಲಿ ಅನುಕರಣೆಯ ಎಲ್ಲ ರೀತಿಯ ಸಹಾಯವನ್ನು ಮಾಡುವ ರೀತಿಯಲ್ಲಿ ತಾನು ಆ ದಾರಿಯನ್ನು ಶ್ರದ್ಧೆಯಿಂದ ಗುಡಿಸಿದರೆ, ಅದು ಸಮಾಜಕ್ಕೆ ಉಪಕಾರವಾಗುವಂತಹ ರೀತಿಯಲ್ಲಿ ಮಾಡಿದರೆ ಈ ಕರ್ಮವು ಅಷ್ಟೇ ಶ್ರೇಷ್ಠ.
ಯಾವ ಕರ್ಮವೂ ಚಿಕ್ಕದಲ್ಲ, ಯಾವ ಕರ್ಮವೂ ದೊಡ್ಡದಲ್ಲ. ಇದನ್ನು ವಿಪರೀತವಾಗಿ ಅರ್ಥೈಸುವ ಜನಗಳಿದ್ದಾರೆ. ಭಗವಂತನ ಕೈ ಕಾಲು ಪದ್ಭ್ಯಾಂ ಶೂದ್ರೋ ಅಜಾಯತ ಅಂತ ಹೇಳಿದ ಮಾತ್ರಕ್ಕೆ ಅವನು ಶೂದ್ರನು ಕಾಲಿನ ಭಾಗ ಅಂತ ಹೇಳ್ತಾರೆ. ಕಾಲಿಗೆ ನಮಸ್ಕಾರ ಮಾಡ್ತೀವಿ ಹೊರತು ತಲೆಗೆ ನಮಸ್ಕಾರ ಮಾಡೋದಿಲ್ಲ. ಒಂದು ಶರೀರದಲ್ಲಿ ಯಾವುದು ಮುಖ್ಯ ಯಾವುದು ಮುಖ್ಯವಲ್ಲ ಅಂದರೆ ಎಲ್ಲವೂ ಮುಖ್ಯವೇ. ನಾಲ್ಕು ವರ್ಣಗಳನ್ನು ಮಾಡಿದ ಅವರವರ ಗುಣಗಳಿಗೆ ಅನುಸಾರವಾಗಿ ಅವರವರ ಗುಣದಲ್ಲಿ ತಕ್ಕಂತಹ ಕೆಲಸವನ್ನು ಅವರು ಮಾಡಬೇಕು ಅನ್ನುವ ದೃಷ್ಟಿಯಲ್ಲಿ ಮುಂದೆ ಇದೇ ಕೃಷ್ಣನನ್ನು ಕೇಳ್ತಾನೆ, ಸನ್ಯಾಸವನ್ನು ಮಾಡಬೇಕಾ, ಕರ್ಮಯೋಗವನ್ನು ಮಾಡಬೇಕಾ, ನೀನು ನನಗೆ ಸರಿಯಾಗಿ ಹೇಳು ಅಂದರೆ ನಿನ್ನ ವರ್ಣ ಕ್ಷತ್ರಿಯ ವರ್ಣ, ನೀನು ಕ್ಷತ್ರಿಯನಾದ್ದರಿಂದ ನಿನಗೆ ಕರ್ಮಯೋಗವೇ ಕರೆಕ್ಟು, ನೀ ಕರ್ಮಯೋಗವನ್ನೇ ಮಾಡು, ನೀನು ಸನ್ಯಾಸವನ್ನು ಮಾಡುವಂತಿಲ್ಲ ಅಂತ ಹೇಳಿ ಅವರವರ ವರ್ಣಕ್ಕೆ ಸರಿಯಾಗಿ ಭಗವಂತ ಕೆಲಸವನ್ನು ಸೃಷ್ಟಿ ಮಾಡಿಯೇ ಇದ್ದಾನೆ. ಆ ಕೆಲಸವನ್ನು ಮಾಡಬೇಕು. ನಾವು ಏನನ್ಕೊಳ್ತೀವಿ ನೋಡಿ, ಈಗ ಒಂದು ಹುಟ್ಟಿದಂತಹ ಒಂದು ಆಗ ತಾನೇ ಮಗು ಹುಟ್ಟತ್ತೆ, ಅವಳ ಎದೆಯಲ್ಲಿ ಪರಮಾತ್ಮ ಹಾಲನ್ನು ಸೃಷ್ಟಿ ಮಾಡಿ ರೆಡಿ ಮಾಡಿಯೇ ಇಟ್ಟಿದ್ದಾನೆ. ಆ ರೀತಿಯಲ್ಲಿ ಮಗು ಹುಟ್ಟಿದ ತಕ್ಷಣ ಅದಕ್ಕೆ ಆಹಾರ ಸಿಗುವಂತೆ, ಅದಕ್ಕೆ ಪೋಷಣೆ ಸಿಗುವಂತೆ ಹಾಲನ್ನು ಸೃಷ್ಟಿ ಮಾಡಿದ ಭಗವಂತನಿಗೆ ನಮ್ಮ ನಮ್ಮ ಯೋಗ್ಯತೆಗೆ ನಮ್ಮ ನಮ್ಮ ಕರ್ಮಾನುಸಾರ ಬರತಕ್ಕಂತಹ ಅವರಿಗೆ ಕೆಲಸಗಳನ್ನು ಸೃಷ್ಟಿ ಮಾಡೋದೇನು ದೊಡ್ಡದಲ್ಲ, ಅದನ್ನು ಮಾಡಿಯೇ ಇರ್ತಾನೆ. ಆದರೆ ಹೆಚ್ಚಿನ ಸಂಪಾದನೆಗೋಸ್ಕರ ಹೆಚ್ಚಿನ ಆಸೆಯಲ್ಲಿ ಕರ್ಮ ಬಂಧನಕ್ಕೆ ಸಿಕ್ಕಿ ಹಾಕಿಕೊಳ್ಳುವ ರೀತಿಯಲ್ಲಿ ಬೇರೆ ಬೇರೆ ಕೆಲಸಕ್ಕೆ ಹೋಗುವುದು ಬೇರೆ ವಿಚಾರ. ಹಾಗಾಗಿ ಕರ್ಮಣ್ಯೇ ಆ ಚಾತುರ್ವರ್ಣ್ಯಮಯ ಸೃಷ್ಟಿಂ ಗುಣಕರ್ಮ ವಿಭಾಗಶಃ ಅಂತ ಹೇಳಿ ಭಗವಂತ ಆ ನಾಲ್ಕು ನಾನೇ ಸೃಷ್ಟಿ ಮಾಡಿದ್ದೇನೆ ಅಂತ ಹೇಳ್ತಾನೆ. ಏವಂ ಜ್ಞಾತ್ವಾ ಕೃತಂ ಕರ್ಮ ಪೂರ್ವೈರಪಿ ಮುಮುಕ್ಷುಭಿಃ ಕುರು ಕರ್ಮೈವ ತಸ್ಮಾತ್ ತ್ವಂ ಪೂರ್ವಂ ಪೂರ್ವತರಂ ಕೃತಂ. ಹಿಂದೆ ಯಾವ ರೀತಿಯಲ್ಲಿ ಮಾಡಿದರೋ, ಹಿಂದಿನ ಮುಮುಕ್ಷುಗಳು ಯಾವ ರೀತಿಯಲ್ಲಿ ಕರ್ಮಗಳನ್ನು ಮಾಡಿದರೋ ಅವರು ಮುಕ್ತರಾದರು, ಅದೇ ರೀತಿಯಲ್ಲಿ ಕೂಡ ಅದು ನೀನು ಕೂಡ ಈ ಕೆಲಸವನ್ನು ಮಾಡು ಅಂತ ಹೇಳಿ ಭಗವಂತ ಹೇಳ್ತಾನೆ. ಇನ್ನು ಏನು ಮಾಡಬೇಕು, ಏನು ಮಾಡಬಾರ್ದು? ಕಿಂ ಕರ್ಮ ಕಿಮಕರ್ಮೇತಿ ಕವಯೋ ಯತ್ರ ಮೋಹಿತಾಃ ತತ್ತೇ ಕರ್ಮ ಪ್ರವಕ್ಷ್ಯಾಮಿ ಯಜ್ಞಾತ್ವಾಂ ಮೋಕ್ಷಸೇ ಶುಭಾತ್ ಅಂತ ಹೇಳಿ ಹೇಳ್ತಾನೆ ಭಗವಂತ. ಅಂದರೆ ಯಾವ ಕೆಲಸವನ್ನು ಮಾಡಬೇಕು, ಯಾವ ಕೆಲಸವನ್ನು ಮಾಡಬಾರ್ದು, ಯಾವುದು ಕರ್ಮ ಯಾವುದು ಅಕರ್ಮ ಅನ್ನತಕ್ಕಂಥದ್ದನ್ನು ಚೆನ್ನಾಗಿ ತಿಳಿದುಕೊಳ್ಳಬೇಕು. ಅದನ್ನು ತಿಳಿದು ನೀನು ಶುಭದಿಂದ ಅಂದರೆ ಕರ್ಮ ಬಂಧನದಿಂದ ಬಿಡಿಸಿಕೊಳ್ಳತಕ್ಕಂತಹ ಮನುಷ್ಯನಾಗು ಅಂತ ಹೇಳಿ. ಇಲ್ಲಿ ಒಂದು ಕರ್ಮ ಅಕರ್ಮ ಅಂದರೆ ಅದನ್ನು ನಾವು ಅರ್ಥ ಕರ್ಮ ಅಕರ್ಮ ವಿಕರ್ಮ ಅಂತ ಹೇಳಿ, ಯಾವುದು ಮಾಡಬಾರ್ದು ಅದು ವಿಕರ್ಮ, ಯಾವುದು ಕರ್ಮ ಅದು ಮಾಡಬೇಕು, ಯಾವುದು ಅಕರ್ಮ. ಅಕರ್ಮ ಅಂದರೆ ಇವಾಗ ನಾನು ಕೆಲಸವನ್ನು ಮಾಡ್ತೇನೆ, ಆದರೆ ನಾನು ಮಾಡಿಲ್ಲ ಅನ್ನತಕ್ಕಂತಹ ಭಾವನೆ.
ಭಗವಂತ ಅಕರ್ಮ, ಅವನಿಗೆ ಯಾವ ಕರ್ಮವೂ ಇಲ್ಲ. ಆದರೆ ಅವನು ಕರ್ಮವನ್ನು ಮಾಡಿದರೂ ಕೂಡ ಅದು ಅವನಿಗಿಲ್ಲ. ನಾವು ಅದೇ ರೀತಿಯಲ್ಲಿ ಕರ್ಮವನ್ನು ಮಾಡಬೇಕು, ಆದರೆ ಮಾಡಿದ ಕರ್ಮವನ್ನು ನಾವು ಮಾಡಲಿಲ್ಲ ಅನ್ನೋ ಭಾವನೆ ನಮ್ಮಲ್ಲಿ ಇರಬೇಕು ಅಂತ ಹೇಳ್ತೇನೆ. ಯಸ್ಯ ಸರ್ವೇ ಸಮಾರಂಭಾಃ ಕಾಮ ಸಂಕಲ್ಪ ವರ್ಜಿತಾಃ ಜ್ಞಾನಾಗ್ನಿದಗ್ಧ ಕರ್ಮಾಣಾಂ ತಮಾಹು ಪಂಡಿತಂ ಬುಧಾಃ. ಯಾವ ಮನುಷ್ಯ ಕಾಮ ಸಂಕಲ್ಪ ವರ್ಜಿತಾಃ, ಶಾಸ್ತ್ರಸಮ್ಮತವಾದ ಕರ್ಮಗಳನ್ನು, ಕಾಮ ಮತ್ತು ಸಂಕಲ್ಪ, ಆಸೆಗಳು ಸಂಕಲ್ಪವಿಲ್ಲದೆ ಯಾವ ಮನುಷ್ಯ ಮಾಡ್ತಾನೆ, ಜ್ಞಾನರೂಪಿಯಾದ ಅಗ್ನಿ ನಮ್ಮ ಕರ್ಮವನ್ನೆಲ್ಲ ಸುಟ್ಟು ಹಾಕಿಬಿಡುತ್ತೆ. ಯಾವ ರೀತಿ ಅಗ್ನಿ ಸಮಿತ್ತನ್ನು ಸುಟ್ಟು ಬೂದಿ ಮಾಡ್ತದೋ ಅದೇ ರೀತಿಯಲ್ಲಿ ನಾವು ನೈಷ್ಕರ್ಮ್ಯದಿಂದ, ಅಂದರೆ ನಿಷ್ಕಾಮ ಕರ್ಮವಾಗಿ ಯಾರು ಕೆಲಸವನ್ನು ಮಾಡ್ತಾನೋ ಅಂತಹ ಮನುಷ್ಯನಿಗೆ ತಾನು ಮಾಡಿದಂತಹ ಕರ್ಮ ಏನಿದೆ ಅದನ್ನು ಈ ಜ್ಞಾನಾಗ್ನಿ ಅನ್ನತಕ್ಕಂತಹದ್ದು ಸುಟ್ಟು ಭಸ್ಮ ಮಾಡಿಬಿಡ್ತದೆ. ಆದ್ದರಿಂದ ದ್ವಂದ್ವವಿಲ್ಲದೆ, ಆಮೇಲೆ ಲಾಭಾಲಾಭವಿಲ್ಲದೆ ತಾನು ಕೆಲಸವನ್ನು ಮಾಡಿಕೊಂಡು ಹೋದರೆ ಅವನಿಗೆ ಈ ಜ್ಞಾನ ಅಗ್ನಿ ಅದನ್ನು ಸುಟ್ಟು ಹಾಕ್ತದೆ ಅಂತ ಹೇಳ್ತಾರೆ. ಇದನ್ನು ನಮ್ಮ ಗುಂಡಪ್ಪನವರು ಹೇಳ್ತಾರೆ, ಶಿಶು ಅವಲಕ್ಕಿ ಬೆಲ್ಲದ ಸಂಭ್ರಮವ ನೋಡಿ. ಮಕ್ಕಳು ಬೆಲ್ಲ ಅವಲಕ್ಕಿ ಕೊಟ್ಟರೆ ಖುಷಿ ಖುಷಿಯಾಗಿ ತಿಂತಾ ಇರುತ್ತಲ್ಲ, ಶಿಶುಗಳ ಅವಲಕ್ಕಿ ಬೆಲ್ಲದ ಸಂಭ್ರಮವ ನೋಡಿ ಹಸಿವೆನೆಂದನೆ ಹಿರಿಯನು, ತನಗೆ ಹಸುವು ಅಂತ ಹೇಳಿದ್ನ. ಹಿರಿಯರು ಮನೆಯಲ್ಲಿ ದೊಡ್ಡವರು ಇರ್ತಾರಲ್ಲ, ಅವರು ಮಕ್ಕಳು ಸಂಭ್ರಮದಿಂದ ಅವಲಕ್ಕಿ ಬೆಲ್ಲ ತಿಂತಾ ಇದ್ದರೆ, ಸಂತೋಷವಾಗಿದ್ದರೆ ಅದನ್ನು ನೋಡಿ ನಾವು ಹಸುವು ಅಂತ ಹೇಳೋದಿಲ್ಲ. ಹಸಿವೆ ನೆಂದೆನೆ ಹಿರಿಯನು ನಲಿಯದಿಹನೇ, ಅವನು ಸಂತೋಷ ಪಡೋದಿಲ್ವಾ? ಮಕ್ಕಳು ತಾವು ಸಂತೋಷ ಪಡ್ತಾ ಇದ್ದಾಗ ಊಟ ಮಾಡಿ ಅದನ್ನು ನೋಡಿ ನಾವು ಹಸುವು ಅಂತ ಹೇಳೋದಿಲ್ಲ, ಆವಾಗ ನಾವು ಸಂತೋಷನೇ ಪಡ್ತೀವಿ. ಅದೇ ರೀತಿಯಲ್ಲಿ ವಿಷಯ ಸಂಸಕ್ತ ಲೋಕವನು ಅನಾಸಕ್ತಿಯಂ ನೋಳ್ಪವನೇ ಜಾಣ. ವಿಷಯ ಸಂಸಕ್ತ ಲೋಕ ಅಂದರೆ ವಿಷಯಾಸಕ್ತಿಗಳು, ಭೋಗವಸ್ತುಗಳ ಈ ಲೋಕದಲ್ಲಿ ಅಷ್ಟು ದೊರಕಿದರೆ ಇನ್ನಷ್ಟರಾಸೆ, ಇನ್ನಷ್ಟು ದೊರಕಿದರೆ ಮತ್ತಷ್ಟರಾಸೆ, ಆ ರೀತಿಯಲ್ಲಿ ನಾವು ಇಲ್ಲದೇ ಇದ್ದರೆ, ಅಂದರೆ ಆ ವಿಷಯ ಸಂಸಕ್ತವಾದಂತಹ ಈ ಲೋಕದಲ್ಲಿ ನಾವು ಅನಾಸಕ್ತರಾಗಿ ಯಾವುದೇ ವಿಷಯ ಭೋಗಗಳಿಗೆ ನಾವು ವಿಷಯ ಭೋಗದ ತೃಣಕ್ಕೆ ಉರಿಯಾಗಿರಲು ಬೇಕು, ನಿಶಿಹಗಲು ಶ್ರೀಹರಿಯ ನೆನೆಯಬೇಕು.
ಅಂತ ಏನು ಹೇಳಿದ್ವಿ, ಆ ರೀತಿಯಲ್ಲಿ ವಿಷಯ ಭೋಗಗಳಿಗೆ ನಾವು ತೃಣವಾಗಿದ್ದು ಅದನ್ನು ತೃಣ ಅನ್ನೋ ರೀತಿಯಲ್ಲಿ ಕಂಡು ನಾವು ಅನಾಸಕ್ತರಾಗಿ ನೋಳ್ಪವನೇ ಜಾಣಂ, ಅವನೇ ಜಾಣ, ಅವನೇ ಮುಕ್ತ ಅಂತ ಹೇಳಿದಾನೆ ಮಂಕುತಿಮ್ಮ ಅಂತ ಹೇಳಿ ಹೇಳ್ತಾರೆ. ತ್ಯಕ್ತ್ವಾ ಕರ್ಮ ಫಲಾಸಂಗಂ ನಿತ್ಯತೃಪ್ತೋ ನಿರಾಶ್ರಯ ಕರ್ಮಣ್ಯಭಿವೃತ್ತೋಪಿ ನೈವ ಕಿಂಚಿತ್ ಕರೋತಿ ಸಹ ಅಂತ ಹೇಳಿ ಹೇಳ್ತಾನೆ ಭಗವಂತ. ಸರ್ವ ಕರ್ಮಗಳಲ್ಲಿ ತ್ಯಕ್ತ್ವಾ ಕರ್ಮಫಲ ಸಂಗಂ, ಕರ್ಮಗಳ ಫಲಗಳ ವಿಚಾರವನ್ನು ಸಂಪೂರ್ಣವಾಗಿ ಬಿಟ್ಟು ನಿತ್ಯ ತೃಪ್ತೋ ನಿರಾಶ್ರಯ, ಸದಾ ಸಂತೃಪ್ತಿಯಾಗಿರ್ತಕ್ಕಂತಹವನು, ಕರ್ಮಣ್ಯಾಭಿವೃತ್ತೋಪಿ, ತನ್ನ ಕರ್ಮವನ್ನು ಮಾಡ್ತಾ ಇದ್ದರೂ ಕೂಡ ಅವನಿಗೆ ಯಾವ ಕರ್ಮದ ಬಂಧವೂ ಇರುವುದಿಲ್ಲ. ಅಂದರೆ ತಾನು ತನ್ನ ಕೆಲಸಗಳನ್ನು ಮಾಡಿಕೊಂಡಿದ್ದವನು ದ್ವಂದ್ವವಿಲ್ಲದೆ, ಯಾವ ಕರ್ಮದ ಫಲಾಪೇಕ್ಷೆಯೂ ಇಲ್ಲದೇ ಇದ್ದರೆ ಅಂತಹ ಮನುಷ್ಯ ತಾನು ಅವನಿಗೆ ಯಾವ ಪಾಪವೂ ಬರುವುದಿಲ್ಲ, ಅವನು ಮುಕ್ತನಾಗಿಯೇ ಉಳಿತಾನೆ ಅಂತ ಹೇಳ್ತಾನೆ. ಇನ್ನು ಭಗವಂತ ಮುಂದುವರೆದು ಹೇಳ್ತಾನೆ, ಯಜ್ಞಶಿಷ್ಟಾಶಿನಃ, ನಾವು ಯಾವ ರೀತಿಯಲ್ಲಿ ಬದುಕಬೇಕು ಅಂತ ಮೊದಲೇ ಹೇಳ್ದ. ಯಜ್ಞಶಿಷ್ಟಾಶಿನಃ ಸಂತ ಮುಂಚಂತೆ ಸರ್ವಕಿಲ್ಬಿಷೈಹಿ ಭುಂಜಂತೆ ತ್ವಗಂ ಪಾಪಂ ಯೇ ಪಾಪಂ ಪಚಂತ್ಯಾತ್ಮಕಾರಣಾತ್ ಅಂತ ಹೇಳಿ. ಅಂದರೆ ಯಾವ ಮನುಷ್ಯ ಇವಾಗ ಯಜ್ಞಶಿಷ್ಟಾಶಿನಸ್ಸಂತ ಯಜ್ಞವನ್ನು ಮಾಡಿ ಯಜ್ಞದ ಶೇಷವನ್ನು ನಾವು ತಿನ್ನುತ್ತೇವೆ ಅನ್ನತಕ್ಕಂತಹ ಭಾವನೆ ನಮ್ಮಲ್ಲಿರಬೇಕು. ಅಂದರೆ ಬೇರೆಯವರಿಗೆ ಕೊಟ್ಟು ಉಳಿದದ್ದನ್ನು ನಾವು ತಿಂತೇವೆ ಅನ್ನತಕ್ಕಂತಹ ಭಾವನೆ ಇಲ್ಲದೆ ನನಗೋಸ್ಕರವೇ ಮಾಡಿದಂತಹ ಅನ್ನ ನಾನು ಮತ್ತು ನನಗೆ ಅನ್ನುವ ರೀತಿಯಲ್ಲಿ ತಾನು ಸಂಪಾದನೆ ಮಾಡಿ ಅದನ್ನು ಅವನು ಅನುಭವಿಸಿದರೆ ಅವನು ಪಾಪವನ್ನೇ ಪಡೆಯುತ್ತಾನೆ ಅಂತ ಹೇಳಿ ಭಗವಂತ ಹೇಳ್ತಾನೆ. ಯಜ್ಞಶೇಷವನ್ನು ಪ್ರಸಾದವನ್ನಾಗಿ ಸ್ವೀಕಾರ ಮಾಡಬೇಕು ನಾವು. ಪ್ರಸಾದ ಅಂದರೆ ಏನು? ನಾವು ಉಳಿತಕ್ಕಂಥ ಅನ್ನ ಊಟ ಮಾಡಿ ಅಂತ ಹೇಳೋದಿಲ್ಲ, ಪ್ರಸಾದ ಇದೆ ತಗೋರಿ ಅಂತ ಹೇಳ್ತಾರೆ. ಅಂದರೆ ಭಗವಂತನ ಯಜ್ಞವನ್ನು ಮಾಡಿ ಉಳಿದ ಶೇಷ ಅವನ ಪ್ರಸಾದ. ಏನು ಕೆಲಸವನ್ನು ಮಾಡಿದರೂ ಯೋಗದಿಂದ ಮಾಡುವಂಥ, ಯೋಗ ಅಂತ ಅಂದರೆ ಆ ಭಗವಂತನಿಗೆ ನೈವೇದ್ಯ ಮಾಡಿ ಎಲ್ಲವೂ ಕೂಡ ಭಗವಂತನ ಪ್ರಸಾದ ಅನ್ನುವ ರೀತಿಯಲ್ಲಿ ಬ್ರಹ್ಮಾರ್ಪಣವನ್ನು ಮಾಡಿದ್ದೀವಿ ಅನ್ನುವ ಭಾವನೆಯಲ್ಲಿ ಮಾಡತಕ್ಕಂಥದ್ದು ಅದೇ ಯೋಗ. ಆ ಯೋಗದಲ್ಲಿ ಕೆಲಸವನ್ನು ಮಾಡಿದರೆ ಅಂದರೆ ಎಲ್ಲವನ್ನು ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ನಿಲ್ಲುವಾಗ, ಊಟ ಮಾಡುವಾಗ, ಎದ್ದಾಗ, ಕೂತಾಗ, ಪ್ರತಿಯೊಂದು ಸಮಯದಲ್ಲಿಯೂ ಮಾಡತಕ್ಕಂಥ ಎಲ್ಲ ಕೆಲಸಗಳು ಕೂಡ ಆ ಪರಮಾತ್ಮನಿಗೆ ಅರ್ಪಣೆ ಅನ್ನತಕ್ಕಂತಹ ಭಾವನೆಯಲ್ಲಿಯೇ ಮಾಡಬೇಕು ಅಂತ ಹೇಳಿ ಅದನ್ನೇ ಕೂಡ ಮೋಹಮನ್ನಂ ವಿಂದತೆ ಅಪ್ರಚೇತಾಹ ಅನ್ನ ಸೂಕ್ತದಲ್ಲಿ ಇದೇ ಮಾತನ್ನೇ ಹೇಳ್ತಾರೆ. ಆ ಪರಮಾತ್ಮನಿಗೆ ಅರ್ಪಣೆಯಾದಂತಹದ್ದು ಅಂತ ಹೇಳಿ ಎಲ್ಲ ಕೂಡ ಅದನ್ನೇ ಯಾವ ರೀತಿಯಲ್ಲಿ ನಾವು ತೆಗೆದುಕೊಳ್ಬೇಕು ಅನ್ನೋದನ್ನು ಬ್ರಹ್ಮಾರ್ಪಣಂ ಬ್ರಹ್ಮಹವಿಹಿ ಬ್ರಹ್ಮಗ್ನೋ ಬ್ರಹ್ಮಣಾಹುತೌ ಬ್ರಹ್ಮೈವತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾಂ ಅಂತ ಹೇಳಿ ಹೇಳ್ತಾರೆ. ಊಟ ಮಾಡಬೇಕಾದ್ರೆ ಇದು ಮಂತ್ರ ಹೇಳ್ತಕ್ಕಂತಹ ಪದ್ಧತಿ ಇದೆ. ಈಗ ಒಂದು ಯಜ್ಞವನ್ನು ಮಾಡಬೇಕಾದ್ರೆ ಯಜ್ಞವಾದ ಕರ್ತೃ ಒಬ್ಬ ಇದ್ದಾನೆ, ಅಗ್ನಿ ಒಬ್ಬ ಇದ್ದಾನೆ, ಅಲ್ಲಿ ಕೊಡತಕ್ಕಂತಹ ಹವಿರ್ಭಾಗ ಒಂದಿದೆ, ಅದು ಅರ್ಪಣೆ ಮಾಡತಕ್ಕಂತಹ ಪರಮಾತ್ಮ ಒಬ್ಬ ಇದ್ದಾನೆ. ಹಾಗಾಗಿ ಇದು ಬ್ರಹ್ಮ ಅರ್ಪಣಂ ಬ್ರಹ್ಮ ಹವಿಹಿ. ಆ ಹವಿಸ್ಸನ್ನು ಏನನ್ನ ಕೊಡ್ತಾ ಇದ್ದೀವಿ, ಆ ಹವಿರ್ಭಾಗ ಆ ಬ್ರಹ್ಮಾರ್ಪಣ ಮಾಡ್ತಾ ಇದ್ದೀವಿ. ಇದು ಬ್ರಹ್ಮ ಹವಿಹಿ, ನಂದಲ್ಲ ಅದು, ನಮ್ಮದು ಯಾವುದೂ ಇಲ್ಲ ಇಲ್ಲಿ, ಎಲ್ಲ ಪರಮಾತ್ಮನದೇ. ಆಮೇಲೆ ಬ್ರಹ್ಮಾಗ್ನೌ ಬ್ರಹ್ಮಣಾಹುತೌ, ಅಗ್ನಿ ಬ್ರಹ್ಮ, ಆಹುತಿ ಕೊಡ್ತಕ್ಕಂತಹ ಹವಿಸ್ಸು ಬ್ರಹ್ಮ, ಮಾಡ್ತಕ್ಕಂಥ ಕರ್ತೃ ಇದ್ದಾನಲ್ಲ ಅವನು ಕೂಡ ಬ್ರಹ್ಮ. ಯಾಕೆಂದರೆ ಎಲ್ಲ ಪ್ರಾಣಿಗಳಲ್ಲಿಯೂ ಕೂಡ ಆ ಪರಮಾತ್ಮನ ಅದೇ ಆತ್ಮನೇ ಎಲ್ಲರಲ್ಲಿಯೂ ವ್ಯಾಪಿಸಿದ್ದಾನೆ ಅನ್ನತಕ್ಕಂತಹ ಮಾತನ್ನು ತಿಳಿದು ನಾವು ಕೂಡ ಅವನ ಭಾಗ ಅನ್ನತಕ್ಕಂಥ ಭಾವನೆಯಲ್ಲಿ ಇರಬೇಕು. ಹಾಗಾಗಿ ಬ್ರಹ್ಮೈವತೇನ ಗಂತವ್ಯಂ ಬ್ರಹ್ಮಕರ್ಮ ಸಮಾಧಿನಾಂ, ಆ ಬ್ರಹ್ಮನನ್ನೇ ಹೋಗಿ ಸೇರುವಂತಹ ಮನೋಭಾವನೆಯಲ್ಲಿ ನಾವು ಎಲ್ಲ ಕೆಲಸವನ್ನು ಮಾಡಬೇಕು. ಮನೆಯಲ್ಲಿ ಒಬ್ಬರೇ ಇರಲಿ, ಒಬ್ಬರೇ ಇದ್ದು ಅಡಿಗೆ ಮಾಡಿ ಊಟ ಮಾಡಿದಾಗಲೂ ಕೂಡ ಬ್ರಹ್ಮಾರ್ಪಣಂ ಅನ್ನತಕ್ಕಂತಹ ಮನೋಭಾವ ನಮ್ಮಲ್ಲಿರಬೇಕು. ಹಾಗಾಗದೆ ಬ್ರಹ್ಮನೇ ಜೀರ್ಣ ಮಾಡ್ತಾನೆ ಅಂತಾರೆಲ್ಲ, ಹೊಟ್ಟೆಯಲ್ಲಿ ಪರಮಾತ್ಮ ಎಲ್ಲಿಂದ ಬಂದ ಅಂತ ಕೇಳಿದರೆ ಅದಕ್ಕೆ ಭಗವಂತ ಅಹಂ ವೈಶ್ವಾನರೋ ಭೂತ್ವ ಪ್ರಾಣಿನಾಂ ದೇಹಮಾಶ್ರಿತಃ ಅಂತ ಹೇಳ್ತಾನೆ ಭಗವಂತ. ಅದು ನಮ್ಮ ಉಪನಿಷತ್ನಲ್ಲಿ ಬರ್ತದೆ. ನಾನು ವೈಶ್ವಾನರನಾಗಿ ಪ್ರಾಣಿಗಳ ಜಠರಾಗ್ನಿಯಲ್ಲಿ ಬಂದು ಸೇರಿದ್ದೇನೆ ಅಂತ ಹೇಳಿ ನಮ್ಮನ್ನು ಜೀರ್ಣ ಮಾಡಿಸ್ತಕ್ಕಂತಹವನು ಅವನೇ ಪರಮಾತ್ಮ. ಹಾಗಾಗಿ ಪ್ರತಿಯೊಂದು ಪ್ರಾಣಿಯ ಜಠರಾಗ್ನಿಯಲ್ಲಿಯೂ ಕೂಡ ಪರಮಾತ್ಮನೇ ವಾಸವಾಗಿದ್ದಾನೆ. ಆದ್ದರಿಂದ ನಾವು ಮಾಡುವ ಎಲ್ಲ ಕರ್ಮಗಳನ್ನು, ಎಲ್ಲ ಕಾರ್ಯಗಳನ್ನು ಕೂಡ ಬ್ರಹ್ಮಾರ್ಪಣ ಅಂತ ಮಾಡಬೇಕು. ಈಗ ನಮ್ಮ ಬ್ರಾಹ್ಮಣರಲ್ಲಿ ಒಂದು ಪದ್ಧತಿ ಇದೆ. ಊಟವನ್ನು ಬಡಿಸಿದರೆ ಅದಕ್ಕೆ ತುಪ್ಪದಲ್ಲಿ ಅನ್ನವನ್ನು ಕಲಿಸ್ತಾರೆ. ಅನ್ನವನ್ನು ಕಲಸಿಬಿಟ್ಟು ಪರಿಷೇಚನ ಮಾಡಿ ಆ ಭಗವಂತನಿಗೆ ಅರ್ಪಣೆ ಮಾಡ್ತಾರೆ. ಓಂ ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ ಅಂತ ಹೇಳಿ ಪರಮಾತ್ಮನಿಗೆ ಅರ್ಪಣೆಯನ್ನು ಮಾಡ್ತಾರೆ. ಅರ್ಪಣೆಯನ್ನು ಮಾಡಿದ ಮೇಲೆ ಅದನ್ನು ಎರಡು ಕೈಗಳಲ್ಲಿ ತಾನು ಸೇವನೆ ಮಾಡಬೇಕು ಭಗವತ್ ಪ್ರಸಾದ ಅನ್ನುವ ರೀತಿಯಲ್ಲಿ. ಅದಕ್ಕೋಸ್ಕರ ಸಾಂಕೇತಿಕವಾಗಿ ಒಂದು ಕೈನಲ್ಲಿ ಎಲೆಯನ್ನು ಹಿಡಿದುಕೊಂಡು ಇನ್ನೊಂದು ಕೈನಲ್ಲಿ ಊಟ ಮಾಡ್ತಾರೆ.
ಊಟ ಮಾಡಿದ ಮೇಲೆ ಆ ಸ್ವಾಹಾಕಾರವಾದ ಮೇಲೆ ಹಸ್ತಶುದ್ಧಿ ಅಂತ ಹೇಳಿ ಕೈಗೆ ತೆಗೆದುಕೊಳ್ತಾರೆ. ಊಟವಾಗಿ ಮುಗಿದ ಮೇಲೆ ಊಟ ಚೆನ್ನಾಗಿತ್ತು ಅಂತ ಹೇಳಿದರೆ ನನಗೆ ಪಾಪ ಬಂತು ಅಂತ ಲೆಕ್ಕ. ಪರಮಾತ್ಮನಿಗೆ ತೃಪ್ತಿ ಆಯಿತು ಅಂತ ಹೇಳಬೇಕಂತೆ. ಆ ಪರಮಾತ್ಮನಿಗೆ ತೃಪ್ತಿಯಾಯಿತು ಅಂತ ಹೇಳಿದರೆ ನಾವು ಮಾಡ್ತಾ ಇರತಕ್ಕಂಥದ್ದು ಊಟ ಕೂಡ ನಾವು ಮಾಡ್ತಾ ಇಲ್ಲ, ಆ ಭಗವಂತ ಹೇಳಿದ ರೀತಿಯಲ್ಲಿ ಕೆಲಸ ನಡೀತಾ ಇದೆ. ಸರ್ವಂ ಶ್ರೀ ಕೃಷ್ಣಾರ್ಪಣ ಮಸ್ತು ಅನ್ನತಕ್ಕಂಥ ಭಾವನೆ. ಮನೆಯಲ್ಲಿ ಇರತಕ್ಕಂತಹ ಹೆಂಗಸು ತಾನು ಊಟವನ್ನು ಬಡಿಸಿದ ಮೇಲೆ ಭೋಜನ ಯಾವ ರೀತಿ ಇತ್ತು ಅಂತ ಕೇಳುವ ಹಾಗಿಲ್ಲ, ಪರಮಾತ್ಮನಿಗೆ ಪ್ರೀತಿ ಆಯಿತಾ ಅಂತ ಕೇಳಬೇಕಂತೆ. ಆ ರೀತಿ ಆ ಭಾವನೆಯಲ್ಲಿ, ಬ್ರಹ್ಮಾರ್ಪಣದ ಭಾವನೆಯಲ್ಲಿ ನಾವು ಎಲ್ಲ ಕೆಲಸವನ್ನು ಮಾಡಿದರೆ ನಮಗೆ ಎಲ್ಲವೂ ಒಳ್ಳೆಯದಾಗತ್ತೆ ಅಂತ, ಪರಮಾತ್ಮನ ಅಮೃತತ್ವ ದೊರಕುತ್ತೆ ಅಂತ ಹೇಳಿ ಹೇಳ್ತಾರೆ. ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.